ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಮೊದಲನೇದಾಗಿ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾನು ಮಹಾಶಿವರಾತ್ರಿ ಹಬ್ಬ ಹಾಗೆಯೇ ಅವತ್ತಿನ ದಿನ ಶುಕ್ರವಾರ ಇದ್ದಿದ್ದರಿಂದ ಎರಡಕ್ಕೂ ಸೇರಿಸಿ ಸಂಜೆ ಹೊತ್ತು ಪೂಜೆ ಮಾಡಿದೆ. ಸೊ ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ನಾನೇನು ವ್ಲಾಗ್ ರೆಕಾರ್ಡ್ ಮಾಡಲಿಲ್ಲ. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋದೇ ಲೇಟ್ ಆಯಿತು. ಸೊ ನನ್ನ ಪೂಜೆ, ನನ್ನ ವ್ಲಾಗ್ಸ್ನ ರೆಗ್ಯುಲರಾಗಿ ನೋಡೋರ್ಗೆ ಗೊತ್ತಿರುತ್ತೆ ಎಷ್ಟು ಲೇಟು ಅಂತ. ಸೊ ಅದಕ್ಕೆ ಅದು ಪ್ರಿಪ್ರೇಷನೇ ಬೆಳಗ್ಗೆಯಿಂದ ಮಾಡಿದ್ದೀನಿ. ಸೊ ಸಂಜೆ ನಾನು ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನಾನು ಪೂಜೆ ಮಾಡುವಾಗ ಸ್ಟಾರ್ಟಿಂಗಲ್ಲಿ ದೀಪ ಹಚ್ಚುವಾಗ ದೀಪ ಮಂತ್ರನ ಮೊಬೈಲಲ್ಲಿ ಹಾಕ್ಕೋತೀನಿ. ನನ್ನ ಪೂಜೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಹಾಡುಗಳು ಇರಲೇಬೇಕು. ಸೊ ಯಾವೆಲ್ಲ ಹಾಡುಗಳು ಎಲ್ಲೆಲ್ಲಿಗೆ ಸೂಟ್ ಆಗುತ್ತೆ ಆ ಥರ ಹಾಡುಗಳನ್ನ ಹಾಕ್ಕೊಂಡು ಪೂಜೆ ಮಾಡ್ತೀನಿ. ಸೊ ಇಲ್ಲಿ ಶಿವನ ವಿಗ್ರಹಕ್ಕೆ ಅಭಿಷೇಕ ಮಾಡಬೇಕು ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅವತ್ತಿನ ದಿನ ಅಭಿಷೇಕ ಎಲ್ಲ ಇದ್ದಿದ್ದರಿಂದನೇ ಲೇಟ್ ಆಯಿತು ಅಂತ ಹೇಳ್ಬೋದು.
ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ.
ಸೊ ಕಾಪಿರೈಟ್ಸ್ ಬರುತ್ತೆ ಅಂತ ಹಾಡನ್ನ ಅಲ್ಲಿಗೆ ಕಟ್ ಮಾಡಿದ್ದೀನಿ. ನಾನು ಈ ಥರ ಹಾಡುಗಳನ್ನ ತುಂಬ ಚೆನ್ನಾಗಿ ಹೇಳ್ತೀನಿ <laughs> ನನ್ನ ಪ್ರಕಾರ, ಯಾರಿಗೆ ಹೆಂಗೋ ಗೊತ್ತಿಲ್ಲ. ನನಗೆ ಈ ಶುಕ್ರವಾರದ ಪೂಜೆ ಸ್ಪೆಷಲಿ ಈ ಹಾಡು ಇಲ್ಲದೆ ನನಗೆ ಕಂಪ್ಲೀಟ್ ಅಂತ ಅನಿಸಲ್ಲ. ಸೊ ಪ್ರತಿ ವಾರ ನಾನು ದೇವ್ರಿಗೆ ಅಭಿಷೇಕ ಮಾಡುವಾಗ ಈ ಹಾಡನ್ನ ಹೇಳ್ಬಿಟ್ಟೆ ಮಾಡೋದು. ಮತ್ತು ಈ ಹಾಡು ಹೇಳ್ದೆ ನಾನು ಪೂಜೆ ಮುಗಿಸಿದ್ರೆ ಏನೋ ಪೂಜೆ ಮಾಡ್ದಂಗೆ ಫೀಲ್ ಆಗಲ್ಲ ಆ ಥರ. ಸೊ ಒಂಥರ ಇಷ್ಟ ಆಗತ್ತೆ. ಮತ್ತು ಇನ್ನೊಂದು ಮಂಜುಳಾ ಅವ್ರದ್ದು ಬಾಗಿಲ ತೆರೆದಿರುವೆ ಅಂತ ಬರುತ್ತಲ್ಲ, ಆ ಹಾಡು ನಂಗೆ ತುಂಬ ಇಷ್ಟ. ಅದು ಎರಡೂ ರೆಗ್ಯುಲರಾಗಿ ಹೇಳ್ತಾನೆ ಇರ್ತೀನಿ. ಸೊ ಅವತ್ತು ಸಂಜೆ ಪೂಜೆ ಶುಕ್ರವಾರದೊತ್ತು ಮಾಡಿದ್ರಿಂದ ಹಾಡು ಹೇಳಿ ಮೊದಲಿಗೆ ಮನೆ ಪೂಜೆ ಮುಗಿಸಿ ಆಮೇಲೆ ಶಿವಪ್ಪನ ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಇದನ್ನೆಲ್ಲ ರೈಟ್ ಹ್ಯಾಂಡಲ್ಲೇ ಮಾಡಿರೋದು. ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿದ್ರಿಂದ ಉಲ್ಟಾ ಕಾಣ್ತಾ ಇದೆ, ಅಂದರೆ ಲೆಫ್ಟ್ ಹ್ಯಾಂಡಲ್ಲಿ ಮಾಡಿರೋ ಥರ ಕಾಣ್ತಾ ಇದೆ. ಸೊ ಅದು ಕ್ಷಮೆ ಇರಲಿ, ಫ್ರಂಟ್ ಕ್ಯಾಮ್ರಾ ಆಗಿರೋದ್ರಿಂದ ಹಂಗೆ ಕಾಣುತ್ತೆ ಅಷ್ಟೇ. ಸೊ ನಾನು ರೆಗ್ಯುಲರಾಗಿ ಪ್ರತಿ ಶುಕ್ರವಾರ ಇದೇ ಥರ ಅಭಿಷೇಕನ ಲಕ್ಷ್ಮೀ ಮತ್ತು ಚಾಮುಂಡೇಶ್ವರಿ ವಿಗ್ರಹಕ್ಕೆ ಮಾಡ್ತೀನಿ. ಸೊ ಇದನ್ನು ರೆಕಾರ್ಡ್ ಮಾಡ್ತೀನಿ ಅಭಿಷೇಕದ ವೀಡಿಯೋನ ಅಂತ ನಾನು ಲಾಸ್ಟ್ ಒಂದು ಹಳೆ ವ್ಲಾಗಲ್ಲಿ ಹೇಳಿದ್ದೆ. ಸೊ ಅದಕ್ಕೆ ನಾನು ಹೆಂಗೂ ಶಿವನ ವಿಗ್ರಹಕ್ಕೆ ಮಾಡ್ತಾಯಿದ್ದೆ ಅಂತ ಹೇಳಿ ರೆಕಾರ್ಡ್ ಮಾಡಿದ್ದೀನಿ. ನೀವು ಇದೇ ಪ್ರೊಸೀಜರ್ನ ಬೇರೆ ದೇವ್ರ ವಿಗ್ರಹಗಳಿಗೂ ಕೂಡ ಫಾಲೋ ಮಾಡ್ಬೋದು. ಸೊ ನಾನು ಶಿವಪ್ಪನ ಭಕ್ತೆ. ನಾನು 7ನೇ ಕ್ಲಾಸ್ ಹುಡುಗಿ ಇದ್ದಾಗಲಿಂದನೂ 16 ಸೋಮವಾರದ ವ್ರತ ಮಾಡ್ತಾಯಿದ್ದೆ. ಸೊ ನನಗೆ ಒಂಥರ ಆ್ಯಪ್ಟ್ ಅಂತ ಹೇಳ್ಬೋದು. 7ನೇ ಕ್ಲಾಸಲ್ಲೇ ಮಂಡೇ ಮಂಡೇ ಉಪವಾಸ ಮಾಡ್ತಾಯಿದ್ದೆ ನಾನು. ನಮ್ಮ ಟೀಚರ್ಸ್ ಎಲ್ಲ ರೇಗ್ಸೋರು, ಇನ್ನೊಂದು ಯಾವುದಾದ್ರು ಒಂದು 2 ವ್ರತ ಹಿಡ್ಕೊಬಿಡು ಸರಿ ಹೋಗುತ್ತೆ ಅಂತ. ಸೊ ಆವಾಗಿಂದನೂ ನಾನು ನಮ್ಮ ಟೀಚರ್ ಒಬ್ಬರು ಹೇಳಿದ ಪ್ರಕಾರ, ಉಮಾ ಮಿಸ್ ಅಂತ ಅವರು, ಸೊ ಅವ್ರು ಹೇಳಿದ ಪ್ರಕಾರ 16 ಸೋಮವಾರ ವ್ರತ ಮಾಡ್ತಾಯಿದ್ದೆ. ಈಗಲೂ ಮಾಡ್ತಾಯಿದ್ದೆ, ಶೂಟ್ ಅವಾಗಲೂ ಮಾಡಿದೆ. ಮತ್ತು ಈಗಲೂ ಒಂದು ಸ್ವಲ್ಪ ಮಾಡಬೇಕು ಅಂತ ಅನಿಸುತ್ತೆ, ಬಟ್ ಸುಬ್ಬು ಚಿಕ್ಕವನಿರೋದ್ರಿಂದ ಮಾಡ್ತಾಯಿಲ್ಲ. ಸೊ ನಾನು ರೀಸೆಂಟಾಗಿ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸ್ ನೋಡಿದೆ.
ಬೇಡವಾಗಿರುವಂಥ ಎಕ್ಕದ ಹೂವು ಶಿವನಿಗೆ ಪ್ರಿಯ ಆಗಿರುತ್ತೆ, ಬೇಡವಾದಂಥ ಸ್ಮಶಾನ ಶಿವನಿಗೆ ಪ್ರಿಯ ಆಗಿರುತ್ತೆ. ಮತ್ತು ಬೇಡದ ವಸ್ತುಗಳು ಅಂದರೆ ಈ ಪಟ್ಟೆ ಪೀತಾಂಬರ ಏನೂ ಅಲ್ದಿರ ಈ ಪ್ರಾಣಿಗಳ ಮೈ ಮೇಲಿರುವಂಥ ಚರ್ಮ ಇದನ್ನೆಲ್ಲ ಶಿವ ಬೇಡದೇ ಇರೋಂಥ ವಸ್ತುಗಳನ್ನ ಧರಿಸ್ತಾರೆ. ಹಾಗೆಯೇ ಜೀವನದಲ್ಲಿ ಯಾರು ಲೋನ್ಲಿ ಫೀಲ್ ಮಾಡ್ತಾ ಇರ್ತೀರ, ನಮ್ಗೆ ಯಾರೂ ಇಲ್ಲ ಅಂತ ಅನ್ಕೋತಿರ್ತೀರ, ಅಥವಾ ನಾವು ಯಾರಿಗೂ ಬೇಡವಾಗಿದ್ದೀವಿ ಅಂತ ಅನ್ಕೋತೀರ, ಅಂಥವ್ರಿಗೆ ಶಿವಪ್ಪ ಆಗ್ತಾರೆ, ಅಂದರೆ ಅವ್ರಿಗಿಷ್ಟ ಆಗ್ತಾರೆ ಅಂಥವ್ರು ಅನ್ನೋದು ಒಂದು ರೀಲ್ಸ್ ನೋಡಿದೆ, ತುಂಬ ಇಷ್ಟ ಆಯಿತು ಅದು ನನಗೆ. ಸೊ ಆ್ಯಪ್ಟ್ ಅಂತ ಕೂಡ ಅನ್ನಿಸ್ತು. ಸೊ ಇವಾಗ ನಾನು ಹಣ್ಣು, ಡ್ರೈ ಫ್ರೂಟ್ಸು ಇದೆಲ್ಲ ಹಾಕಿ ಅಭಿಷೇಕ ಮಾಡಿ ಹೂವು ಮತ್ತು ಬಿಲ್ವಪತ್ರೆ ಇಟ್ಟಿದ್ದೀನಿ. ಸೊ ಬಿಲ್ಪತ್ರೆ ಶಿವನಿಗೆ ಶ್ರೇಷ್ಠ ಅಂತ ಹೇಳ್ತಾರೆ. ನನ್ನ ಪ್ರತಿ ವರ್ಷದ ಪೂಜೆನಲ್ಲಿ ಬಿಲ್ಪತ್ರೆ ಇಲ್ಲದೆ ನಾನು ಪೂಜೆ ಮಾಡಲ್ಲ. ಸೊ ಒಂದಾದರೂ ಬಿಲ್ಪತ್ರೆ ಇಟ್ಟಿರ್ತೀನಿ, ಬಟ್ ಈ ಸರಿ ಸ್ವಲ್ಪ ಜಾಸ್ತಿನೇ ಸಿಕ್ಕಿತ್ತು ಅಂತ ಹೇಳ್ಬೋದು, ಸ್ವಲ್ಪ ಖುಷಿ ಆಯಿತು. ಸೊ ಈ ಥರ ಕಂಪ್ಲೀಟಾಗಿ ಅವತ್ತಿನ ದಿನನ ನಾನು ಪೂಜೆ ಮಾಡೋದ್ರಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ. ನನಗೆ ಏನು ನೆಗೆಟಿವಿಟಿ ಇತ್ತು ಅದೆಲ್ಲ ಈ ದೇವ್ರ ಪೂಜೆಯಿಂದ ಪಾಸಿಟಿವಿಟಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ನನಗೆ ಒಂಥರ ಬ್ಲೈಂಡ್ ಟ್ರಸ್ಟ್ ಅಂತ ಹೇಳ್ಬೋದು ಶಿವಪ್ಪನ ಮೇಲೆ, ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಅಭಿಷೇಕ ಎಲ್ಲ ಮಾಡಿ ಮತ್ತೆ ನಾನು ದೇವ್ರಿಗೆ ಅಷ್ಟೋತ್ತರ ಮಾಡಿದೆ.
ಓಂ ಶಿವಾಯ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಶಂಭವೇ ನಮಃ, ಓಂ ಪಿನಾಕಿನೇ ನಮಃ, ಓಂ ಶಶಿಶೇಖರಾಯ ನಮಃ, ಓಂ ವಾಮದೇವಾಯ ನಮಃ, ಓಂ ವಿರೂಪಾಕ್ಷಾಯ ನಮಃ, ಓಂ ಕಪರ್ದಿನೇ ನಮಃ, ಓಂ ನೀಲಲೋಹಿತಾಯ ನಮಃ, ಓಂ ಶಂಕರಾಯ ನಮಃ, ಓಂ ಶೂಲಪಾಣಿನೇ ನಮಃ.
ಅಭಿಷೇಕ ಮಾಡಿದ್ನಲ್ಲ ವಿಗ್ರಹನ ಎಲ್ಲ ಚೆನ್ನಾಗಿ ತೊಳೆದು ಮತ್ತೆ ಅದನ್ನು ಪೀಠದ ಮೇಲೆ ಅಕ್ಕಿ ಎಲ್ಲ ಹಾಕ್ಬಿಟ್ಟಿಟ್ಟು ಹೂವೆಲ್ಲ ಮುಡಿಸಿ ಇವಾಗ ಬಿಲ್ಪತ್ರೆನಲ್ಲಿ ಅಷ್ಟೋತ್ತರ ಮಾಡ್ತಾಯಿದ್ದೀನಿ. ಅಷ್ಟೋತ್ತರ ಬುಕ್ ಸಿಗುತ್ತೆ ಅಥವಾ ನಿಮಗೆ ಆನ್ಲೈನಲ್ಲಿ ಕೂಡ ಅಷ್ಟೋತ್ತರ ಸಿಗುತ್ತೆ, ಸೊ ನೀವು ಹೇಳ್ಬೋದು. ಸೊ ನಾನು ಯಾವಾಗ 16 ಸೋಮವಾರ ವ್ರತ ಮಾಡ್ತಾಯಿದ್ದೆ ಆವಾಗ ನಾನು ಅಷ್ಟೋತ್ತರ ಕಲ್ತ್ಕೊಂಡಿದ್ದೆ. ಸೊ ಹಾಗೆ ಹೇಳ್ತೀನಿ ನಾನು 108 ನಾಮಗಳನ್ನು ಕೂಡ ವಿತೌಟ್ ಬುಕ್ಕು ಅಥವಾ ಆನ್ಲೈನಲ್ಲಿ ನೋಡ್ದಿರನೇ ಹಾಗೆ ಹೇಳ್ತೀನಿ. ಸೊ 7ನೇ ಕ್ಲಾಸಿಂದ ರೂಢಿಯಾಗಿದೆ ಅಲ್ಲ, ಆರಾಮಾಗಿ ಬರುತ್ತೆ ನನಗೆ, ಒಂದು ಮಿಸ್ ಆಗದಿರ ಬರುತ್ತೆ. ಸೊ ಆ ಥರ ನಾನು ಅರ್ಚನೆ ಎಲ್ಲ ಮಾಡಿಕೊಂಡು ಅದಾದಮೇಲೆ ಅಭಿಷೇಕ ಮಾಡಿರೋ ಪ್ರಸಾದನ ಮನೆಯವ್ರಿಗೆಲ್ಲ ಕೊಟ್ಟೆ. ಸೊ ನಮ್ಮ ಮಾವ ನಮ್ಮ ಅತ್ತೆಲ್ಲ ತುಂಬ ಖುಷಿಪಟ್ಟರು, ಚೆನ್ನಾಗಿದೆ ಅಭಿಷೇಕ ಮಾಡಿರೋದು ಅಂತ. ನನಗೆ ಒಂಥರ ನೀವು ಮಾಡಿದ್ದು ಯಾರಾದರೂ ಇಷ್ಟಪಟ್ಟರೆ ನಿಜವಾಗ್ಲೂ ಒಂಥರ ಬ್ಲೆಸ್ಡ್ ಅಂತಲೇ ಅನಿಸುತ್ತೆ. ಸೊ ಮನೆ ಪೂಜೆ ಎಲ್ಲ ಮುಗಿಸಿ ಅವತ್ತಿನ ದಿನ ನಾನು ಶಿವಪ್ಪನ ಪೂಜೆ ಮಾಡಿದೆ. ಇನ್ನು ರಾತ್ರಿ ಎಲ್ಲರದ್ದು ಊಟ ಆದಮೇಲೆ ನನಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಶಿವನಾಮ ಬುಕ್ಕಲ್ಲಿ ಬರಿತೀನಿ ನಾನು. ಪ್ರತಿ ವರ್ಷ ವಿತೌಟ್ ಮಿಸ್ ಬರಿತೀನಿ. ಸೊ ಪಾಪು ಎಲ್ಲ ಮಲ್ಕೊಂಡ್ಮೇಲೆ ಬರೆಯೋಣ ಅಂತ ಹೇಳಿ ಪೂಜೆ ಎಲ್ಲ ಮುಗಿದ ಮೇಲೆ ನಾನು ಅಡುಗೆ ಕೆಲಸ ಶುರು ಮಾಡಿಕೊಂಡೆ. ಅವತ್ತು ಶಾಪ್ ರಜೆ ಇದ್ದಿದ್ದರಿಂದ ಮನೇಲಿ ಏನಾದರೂ ಸ್ಪೆಷಲಾಗಿ ಮಾಡಬೇಕಂತ ಅಂದ್ಕೊಂಡಿದ್ದೆ. ಮತ್ತು ಬೆಳಗ್ಗೆಯಿಂದನೂ ಏನೂ ಮಾಡಿರಲಿಲ್ಲ. ಮತ್ತು ಶಿವರಾತ್ರಿ ಹಬ್ಬದ ದಿನ ಉಪವಾಸ ಜಾಗರಣೆ ಇರಬೇಕು ಅಂತಾರೆ. ಸೊ ನಾನೇನಂದರೆ ಬೆಳಗ್ಗೆಯಿಂದ ಏನು ಉಪವಾಸ ಇರಲಿಲ್ಲ ನಾನು. ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಹಾಕ್ತಿರೋಂಥ ಫುಡ್ಸ್ ತಿಂದಿದ್ದೆ ನಾನು. ಯಾಕಂದರೆ ಪಾಪುಗೆ ನಾನು ಬ್ರೆಸ್ಟ್ ಫೀಡ್ ಮಾಡ್ತಾಯಿರೋದ್ರಿಂದ ಇವಾಗ ನಾನೇನು ಮೀಲ್ಸ್ ಎಲ್ಲ ಯಾವುದು ಸ್ಕಿಪ್ ಮಾಡ್ತಾಯಿಲ್ಲ, ತಿಂತಾಯಿರ್ತೀನಿ. ಮಾಡೋರು ಮಾಡ್ತಾರೆ. ಮತ್ತು ನಮ್ಮ ಮನೇಲಿ ಯಾರೂ ಉಪವಾಸ ಮಾಡಲ್ಲ, ಮತ್ತು ಜಾಗರಣೆನೂ ಮಾಡಲ್ಲ. ನಮ್ಮ ಅಮ್ಮವ್ರ ಮನೇಲಿದ್ದಾಗ ಅಲ್ಲಿ ಬೆಳಗ್ಗೆವರೆಗೂ ದೇವಸ್ಥಾನಗಳು ಸುತ್ತುತ್ತಾ ಇದ್ವಿ, ಅಷ್ಟು ದೇವಸ್ಥಾನ ಇತ್ತು ಅಲ್ಲಿ. ಬಟ್ ಇಲ್ಲಿ ಒಂದೆರಡು ದೇವಸ್ಥಾನ ಇರೋದ್ರಿಂದ ನಾವು ಜಾಗರಣೆ ಎಲ್ಲ ಏನು ಇರೋಕ್ಕೋಗಲ್ಲ. ನಮ್ಮ ಅತ್ತೆಯವ್ರು ಮೊದಲಿಂದನೂ ಏನೂ ಇರ್ತಾ ಇರಲಿಲ್ಲ. ಸೊ ಅದಕ್ಕೆ ನಮಗೆ ಏನು ಇಷ್ಟ ಆಗುತ್ತೋ ಸಿಹಿನ ಮನೇಲಿ ಮಾಡಿಬಿಟ್ಟು ಎಲ್ಲರೂ ಚೆನ್ನಾಗಿ ತಿಂದ್ಬಿಟ್ಟು ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ ಅಷ್ಟೇ. ಸೊ ನಾನಿವತ್ತು ಏನು ಅಂದ್ಕೊಂಡಿದ್ದೆ ಅಂತಂದರೆ, ನಮ್ಮ ಅಜ್ಜಿ, ನಮ್ಮ ಹಾಸನಲ್ಲಿ ನಮ್ಮ ಅಜ್ಜಿ ಒಬ್ಬರು ಇದ್ದರು. ಸೊ ಅವರು ಕಡಲೆ ತಂಬಿಟ್ಟು ಮಾಡೋರು, ಸಖತ್ತಾಗಿ ಮಾಡೋರು ಕಡಲೆ ತಂಬಿಟ್ಟನ್ನ. ಸೊ ಆ ರೆಸಿಪಿ ಮಾಡಬೇಕಂತ ಅಂದ್ಕೊಂಡಿದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಅದಕ್ಕೇನು ಪ್ರಿಪೇರ್ ಮಾಡ್ಕೊಂಡಿರಲಿಲ್ಲ. ಜೊತೆಗೆ ಪೂಜೆ ಮುಗಿಸೋದೇ ಟೈಮ್ ಆಗೋಗಿತ್ತು. ಅದಕ್ಕೆ ನಾನು ಕ್ವಿಕ್ಕಾಗಿ ಜಾಮೂನ್ ಮಾಡೋಣ ಅಂತ ಪೂಜೆಗೆ ಮೊದಲು ಅದಕ್ಕೆ ಬೇಕಾಗಿರೋ ಫ್ರೂಟ್ಸ್ ಎಲ್ಲ ತೊಗೊಬರೋಕ್ಕೆ ನಾನು ಯಶು ಇಬ್ಬರು ಮಾರ್ಕೆಟ್ಗೆ ಹೋಗಿದ್ವಿ. ಸೊ ಅಲ್ಲಿಂದ ಬರುವಾಗ ಜಾಮೂನ್ ಹಾಗೆ ಮತ್ತು ಕಡಲೆಬೇಳೆ ವಡೆ ಮಾಡೋಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ತೊಗೊಬಿಟ್ಟು ಬಂದಿದ್ದೆ. ಸೊ ಅದರಲ್ಲೇ ಇವಾಗ ಜಾಮೂನ್ ಮಾಡಿ ಸಕ್ಕರೆ ಪಾಕದ ಒಳಗಡೆ ಹಾಕಿದೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ವಡೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. 3-4 ಅವರ್ ನೆನೆಸಿರೋಂಥ ಕಡಲೆಬೇಳೆನ ಸ್ವಲ್ಪ ಒಂದು 70% ಹಂಗೆ ಗ್ರೈಂಡ್ ಮಾಡ್ಕೋಬೇಕು. ಅದಾದಮೇಲೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಹಾಗೆ ಒಂದು ಮಸಾಲ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ಬೆಳ್ಳುಳ್ಳಿ, ಶುಂಠಿ ಮತ್ತು ಒಣಗಿದ ಮೆಣಸಿನ್ಕಾಯಿ. ಸೊ ಇದಕ್ಕೆ ಮಸಾಲೆಗೆ ಬೆಳ್ಳುಳ್ಳಿ ಬೇಕಿದ್ದರೆ ಸ್ಕಿಪ್ ಮಾಡ್ಕೋಬೋದು. ಬಟ್ ನಮ್ಮ ಮನೇಲಿ ನಾನು ಅವತ್ತು ಪೂಜೆ ಎಲ್ಲ ಆದಮೇಲೆ ಹಾಕಿದ್ದೆ, ಹಾಕ್ಬಿಟ್ಟೆ ಮಾಡಿದ್ದೆ. ಎಲ್ಲನೂ ಸಣ್ಣದಾಗಿ ಕಟ್ ಮಾಡಿ ಅದಕ್ಕೆ ಆ್ಯಡ್ ಮಾಡಿಕೊಂಡು ಮಸಾಲೆ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ಆ್ಯಡ್ ಮಾಡ್ಕೋಬೇಕು. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಖತ್ತಾಗಿರೋ ವಡೆ ರೆಡಿ ಆಗುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ನಮ್ಮ ಮನೇಲಂತೂ ತುಂಬ ಇಷ್ಟಪಟ್ಟರು. ಸೊ ವಡೆ ಮಾಡ್ತಾಯಿರಲಿಲ್ಲ ನಾನು, ಬಜ್ಜಿ ಏನಾದರೂ ಮಾಡೋಣ ಅಂದ್ಕೊಂಡೆ. ಬಟ್ ನಮ್ಮ ಮಾವ ಸ್ವಲ್ಪ ಸ್ವೀಟ್ ಐಟಮ್ಸ್ ಕಡಿಮೆ ತಿಂತಾರೆ. ಸೊ ಅದಕ್ಕೆ ಏನಾದರೂ ಸ್ವಲ್ಪ ಖಾರ ಖಾರವಾಗಿ ಮಾಡಿದ್ರೆ ಅವರು ಖುಷಿಪಟ್ಟು ತಿಂತಾರೆ ಅಂತ ಹೇಳಿ ವಡೆನೂ ಮಾಡಿದ್ದೆ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಯಿತು, ತಿಂದರು ಕೂಡ. ಸಬ್ಬಕ್ಕಿ ಸೊಪ್ಪು ಹಾಕಿದ್ದರಿಂದ ಘಮ ಆಗಿರ್ಬೋದು, ಟೇಸ್ಟ್ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಫಾಲೋ ಮಾಡಿ, ಅಥವಾ ಅಂದರೆ ಈ ರೆಸಿಪಿ ಫಾಲೋ ಮಾಡಿ. ಕಂಪ್ಲೀಟ್ ರೆಸಿಪಿ ಬೇಕು ಅಂದರೆ ಯಶ್ ಚಾನಲಲ್ಲಿದೆ, ನೀವು ಚೆಕ್ ಮಾಡಿಬಿಟ್ಟು ಮಾಡ್ಬೋದು, ಓಕೆನಾ? ಸೊ ನಾನು ಏನಾದರೂ ಒಂದು ಸ್ಪೆಷಲ್ ಡೇಸಲ್ಲಿ ಅಥವಾ ಸ್ಪೆಷಲ್ ದಿನಗಳಲ್ಲಿ ಮನೇಲಿ ಒಂಥರ ಸ್ಪೆಷಲ್ಲಾಗಿ ಕುಕ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದು ಒಂಥರ ನನ್ನ ಲವ್ ಲ್ಯಾಂಗ್ವೇಜ್ ಅಂತ ಹೇಳ್ಬೋದು. ನಾನು ಮನುಷ್ರ ಮೇಲೆ ತೋರಿಸೋ ಪ್ರೀತಿನ ನಾನು ಕುಕ್ಕಿಂಗಲ್ಲಿ ಎಕ್ಸ್ಪ್ರೆಸ್ ಮಾಡ್ತೀನಿ. ಸೊ ಇಷ್ಟಪಟ್ಟು ಕುಕ್ ಮಾಡ್ತೀನಿ. ನನಗೆ ಎಷ್ಟೇ ಟಯರ್ಡ್ ಆಗಿದ್ದರು, ಎಷ್ಟೇ ಸಾಕಪ್ಪ ಮಲ್ಕೊಬಿಡೋಣ ಅಂತ ಅನಿಸ್ತಾ ಇದ್ರೂ ನನಗೆ ಏನಾದರೂ ಒಂದು ಕುಕ್ ಮಾಡಬೇಕು ಮತ್ತು ಎಲ್ಲರಿಗೂ ಬಡಿಸ್ಬೇಕು ಅನ್ನೋಂಥ ಆಸೆ ಇರುತ್ತೆ. ಸೊ ಅದಕ್ಕೆ ನಾನು ಎಷ್ಟೇ ಟಯರ್ಡ್ ಆದ್ರೂ ಕಿಚನಲ್ಲಿ ನಾನೇ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಒಂಥರ ನನ್ನ ಲವ್ ಲ್ಯಾಂಗ್ವೇಜ್ ಅಂತಲೇ ಹೇಳ್ಬೋದು. ಸೊ ಈವನ್ ನಮ್ಮ ಮನೇಲಿ ನಮ್ಮ ಮನೆಯವ್ರ ಬರ್ತಡೇನೋ ಯಶು ಬರ್ತಡೇ ಆದರೂ ಅಷ್ಟೇ, ನಾನೇ ಸ್ಪೆಷಲಾಗಿ ನನ್ನ ಕೈಯಾರೆ ಕುಕ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ಥರ ಇವತ್ತು ಕೂಡ ನಾನು ಏನಾದರೂ ಮನೇಲಿ ಎಲ್ಲರಿಗೂ ಇಷ್ಟ ಆಗೋ ಥರ ಮಾಡಬೇಕು ಅಂತ ಹೇಳಿ ಮಾಡಿದೆ ಅಷ್ಟೇ. ಸೊ ನಾನು ಏನೇ ಮಾಡಿದ್ರೂ ನಮ್ಮ ಮನೇಲಿ ರಾತ್ರಿ ಹೊತ್ತು ಇತ್ತೀಚೆಗೆ ಮುದ್ದೆ ಅಂತೂ ಕಂಪಲ್ಸರಿ. ಮೊದಲಿಗೆ ನಾನು ಮದುವೆಗೆ ಬಂದ ಹೊಸದ್ರಲ್ಲಿ ಮುದ್ದೆ ಅಂದ್ರೇ ಎಲ್ಲರೂ ಮೂಗು ಮುರಿಯೋರು, ಅಯ್ಯೋ ಮುದ್ದೆನಾ ಯಾರು ತಿಂತಾರೆ ಅಂತ. ಬಟ್ ಇವಾಗ ಆರೋಗ್ಯದ ದೃಷ್ಟಿಯಿಂದ ಮತ್ತು ಹೆಲ್ತ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇರೋದ್ರಿಂದ ಮುದ್ದೆ ಅಂತೂ ಎವ್ರಿ ಡೇ ಕಂಪಲ್ಸರಿಯಾಗಿ ಮಾಡಲೇಬೇಕು ಅಂತ. ಹಬ್ಬ ಇದ್ದರೂ ಅಷ್ಟೇ, ಹರಿದಿನ ಇದ್ದರೂ ಅಷ್ಟೇ ಮುದ್ದೆ ಮಾಡೇ ಮಾಡ್ತೀವಿ. ಸೊ ಹಾಗೆ ನಾನು ವಡೆ ಎಲ್ಲ ಮಾಡಿಬಿಟ್ಟು ಜಾಮೂನೆಲ್ಲ ಮಾಡಿ ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಅದಾದಮೇಲೆ ನಾನು ಮತ್ತೆ ಫ್ರೆಶ್ ಅಪ್ ಆಗಿ, ಅಂದರೆ ಎಲ್ಲ ಅಡುಗೆ ಎಲ್ಲ ಮಾಡಿರ್ತೀವಿ, ಯಾರಿರುತ್ತೆ, ಸೊ ಮತ್ತೆ ಫ್ರೆಶ್ ಅಪ್ ಆಗಿ ಮತ್ತೆ ಸ್ನಾನ ಮಾಡಿ ಮಡಿ ಬಟ್ಟೆ ಹಾಕ್ಕೊಂಡು ಶಿವ ನಾಮ ಬರೆದೆ, ಓಂ ನಮಃ ಶಿವಾಯ ಅಂತ ಹೇಳಿ ನನ್ನ ಕೈಲಿ ಎಷ್ಟು ಆಗುತ್ತೋ ಅಷ್ಟನ್ನು ಬರೆದಿದ್ದೀನಿ. ಸೊ ಅದನ್ನು ಕೂಡ ನಾನು ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡಿದ್ದೀನಿ, ನೋಡ್ಬೋದು. ಸೊ ನೆಕ್ಸ್ಟ್ ಅದು ಕೂಡ ನೀವು ನೋಡಿ.
ಸೊ ನಾನು ಊಟ ಎಲ್ಲ ಆದಮೇಲೆ ತುಂಬ ಹೊತ್ತಾಗಿತ್ತು. ಸುಬ್ಬುನ ಮಲಗಿಸಿ ಆಮೇಲೆ ನಾನು ಓಂ ನಮಃ ಶಿವಾಯ ಅಂತ ಸ್ನಾನ ಎಲ್ಲ ಮಾಡಿ ಮತ್ತು ಮಡಿ ಬಟ್ಟೆ ಹಾಕಿ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನನಗೆ ಪ್ರತಿ ವರ್ಷ 1001 ಸರಿ ನಮ್ಮಮ್ಮ ಬರ್ಸೋರು ಆವಾಗ, ಇಲ್ಲ ಬರಿಬೇಕು ಒಳ್ಳೆಯದಾಗುತ್ತೆ ಬರಿ ಅಂತೆಲ್ಲ ಬರ್ಸೋರು. ಬಟ್ ಇವಾಗ ಸುಬ್ಬು ಇರೋದ್ರಿಂದ ಒಂದು 501, 501 ಸರಿ ಬರೆದಿದ್ದೀನಿ. ಲಾಸ್ಟ್ ಟೈಮ್ ಬರೀ 101 ಸರಿ ಬರೆದಿದ್ದೆ, ಯಾಕಂದರೆ ಸುಬ್ಬು ತುಂಬ ಚಿಕ್ಕವನಿದ್ದ. ಸೊ ಈ ಸರಿ ಒಂದು ಸ್ವಲ್ಪ ಜಾಸ್ತಿ ಮಾಡೋಣ ಅಂತೇಳಿ 501 ಸರಿ ಬರೆದಿದ್ದೀನಿ. ನೀವು ವಾಯ್ಸಲ್ಲಿ ಗಮನಿಸೋದಾದರೆ ನನಗಂತೂ 3 ದಿನದಿಂದ ತುಂಬ ಹುಷಾರಿಲ್ಲ. ಎಷ್ಟು ಹುಷಾರಿಲ್ಲ ಅಂದರೆ ವಿಪರೀತ ಜ್ವರ ಆ ಥರ ಆಗೋಗ್ಬಿಟ್ಟಿದೆ. ಸೊ ಸ್ಟಿಲ್ ತುಂಬ ವ್ಲಾಗ್ಸ್ ಪೆಂಡಿಂಗ್ ಇತ್ತು ಪೋಸ್ಟ್ ಮಾಡೋದು. ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರ್ಬೋದು, ನಮ್ಮ ಅತ್ತೆ ಮಾವ ಆ್ಯನಿವರ್ಸರಿ ಸೆಲೆಬ್ರೇಷನ್ ವ್ಲಾಗ್ ಅದೆಲ್ಲ ಇನ್ನೂ ಪೋಸ್ಟ್ ಮಾಡೇ ಇಲ್ಲ. ಆಲ್ಮೋಸ್ಟ್ ಅದಾಗಿ 10-12 ಡೇಸ್ ಆಗೋಕ್ಕೆ ಬಂತು, ಪೋಸ್ಟ್ ಮಾಡಿರಲಿಲ್ಲ. ಅದಕ್ಕೆ ಎಲ್ಲ ವ್ಲಾಗ್ಸ್ ಹಾಕೋಣ ಅಂತೇಳಿ ಎಡಿಟ್ ಮಾಡ್ತಾಯಿದ್ದೀನಿ. ಹಾಗೆ ಈ ವ್ಲಾಗಲ್ಲಿ ಒಂದು ಇನ್ಫಾರ್ಮೇಷನ್ ಶೇರ್ ಮಾಡಬೇಕು, ಏನಂದರೆ ಮನೆ ಖಾಲಿ ಮಾಡಿಲ್ಲ ಯಾಕೆ, ಮನೆ ಖಾಲಿ ಮಾಡಲ್ವಾ ಅಂತ ಕಮೆಂಟ್ ಮಾಡ್ತಾ ಇರ್ತೀರ. ಸೊ ಎಲ್ಲೋ ಒಬ್ಬೊಬ್ಬರು ಕಮೆಂಟ್ ಮಾಡ್ತೀರಾ. ಸೊ ಯಾಕೆ ನಾನು ಮನೆ ಖಾಲಿ ಮಾಡಿಲ್ಲ ಅಂತ ಹೇಳೋದಾದರೆ, ನಾವು ರೀಸೆಂಟಾಗಿ ನಾನು ಅದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಎಸ್, ರೀಸೆಂಟಾಗಿ ನಮಗೆ ಕಂಫರ್ಟಬಲ್ ಆಗಿರುವಂಥ ಒಂದು ಪ್ಲೇಸಲ್ಲಿ, ಒಂದು ಊರಲ್ಲಿ ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿದ್ದೀವಿ. ಈಗ ಆಲ್ರೆಡಿ ರಿಜಿಸ್ಟ್ರೇಷನ್ ಕೂಡ ಕಂಪ್ಲೀಟ್ ಆಗಿದೆ. ಸೊ ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿದ್ದೀವಿ 30-40 ಮೆಷರ್ಮೆಂಟಲ್ಲಿ. ಸೊ ನಾವು ಇನ್ವೆಸ್ಟ್ ಮಾಡಿರೋದು ಯಾಕೆ ಅಂದರೆ, ನಮಗೆ ಕಂಫರ್ಟಾಗಿ, ನಮಗೆ ಓಕೆ ಅನ್ನೋ ಥರ, ನಮಗೆ ಕನ್ವೀನಿಯೆಂಟ್ ಅನಿಸೋ ಥರ ಮನೇನ ನಾವೇ ಕಟ್ಕೋಬೇಕು ಅಂತ ಹೇಳಿ. ಸೊ ಅದು ನಮಗೆ ಬಾಡಿಗೆ ಮನೆ ಎಷ್ಟೇ ಹುಡ್ಕಿದ್ರೂ ನಮ್ಗೆ ಅಡ್ಜಸ್ಟ್ ಆಗೋ ಥರ ಸಿಕ್ಕಿರಲಿಲ್ಲ. ವೆದರ್ ಅದು ಫಸ್ಟ್ ಫ್ಲೋರಲ್ಲಿರೋದು, ಮನೆ ತುಂಬ ಚಿಕ್ಕದಿರೋದು, ಒಂದು ಸೆಟ್ ಆದರೆ ಒಂದು ಸೆಟ್ ಆಗ್ತಾ ಇರಲಿಲ್ಲ. ಆ ಥರ ತುಂಬ ಪ್ರಾಬ್ಲಮ್ಸ್ ಇತ್ತು. ಸೊ ಅದಕ್ಕೆ ನಮಗೆ ಅಡ್ಜಸ್ಟ್ ಆಗೋ ಥರ ನಾವೇ ಮಾಡ್ಕೋಬೇಕು ಅಂತ ಹೇಳಿ ನಾವು ಫಸ್ಟಿಗೆ ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿದ್ದೀವಿ. ಸೊ 30-40 ಮೆಷರ್ಮೆಂಟಲ್ಲಿ. ಸೊ ಅದ್ರ ಬಗ್ಗೆ ಅಪ್ಡೇಟ್ಸ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ vlog. So thanks for watching. ನಮಸ್ಕಾರ.